ನಮಸ್ತೆ ಇದು ಫ್ರಿಜ್ಲಿ ಅಂತ ಒಂದು ಬ್ರ್ಯಾಂಡ್ ಇದು ರೆವಲ್ಯೂಷನ್ ಆಫ್ ಫುಡ್ ಅಂತ ನಮ್ಮ ಟ್ಯಾಗ್ ಲೈನ್ ಸೊ ನಾವು ಈ ಪ್ಯಾಕೇಜ್ಡ್ ಫುಡ್ ಇಂಡಸ್ಟ್ರಿಯಲ್ಲಿ ಒಂದು ರೆವಲ್ಯೂಷನ್ನ ಕ್ರಿಯೇಟ್ ಮಾಡೋದಕ್ಕೆ ಒಂದು ಕಂಕಣ ಕಟ್ಟಿ ಈ ಈ ಒಂದು ಬ್ರ್ಯಾಂಡ್ನ ಶುರು ಮಾಡಿದ್ದೇವೆ ನಾವು ಈ ಬ್ರ್ಯಾಂಡ್ ಆರ್ಗ್ಯಾನಿಕ್ ಪ್ಯಾಕೇಜ್ಡ್ ಸ್ನ್ಯಾಕ್ಸ್ ನಿಮಗೆ ಸಿಗುತ್ತೆ ಸೊ ಸರ್ಟಿಫೈಡ್ ಆರ್ಗ್ಯಾನಿಕ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಫ್ರೀ ಝೀರೋ ಪ ಝೀರೋ ಆರ್ಟಿಫಿಷಿಯಲ್ ಕಲರ್ಸ್ ಝೀರೋ ಝೀರೋ ಕೆಮಿಕಲ್ಸ್ ಝೀರೋ ಏನು ಏನೂ ಇರೋದಿಲ್ಲ ಕೆಮಿಕಲ್ಸ್ ಆಗಲಿ ಆರ್ಟಿಫಿಷಿಯಲ್ ಕಲರ್ಸ್ ಆಗಲಿ ಆರ್ ಪ್ರಿಸರ್ವೇಟಿವ್ಸ್ ಅಡಿಟಿವ್ಸ್ ಆರ್ ಸ್ಟೆಬಿಲೈಸರ್ಸ್ ಏನೇ ಸಹ ನಮ್ಮ ಪ್ರಾಡಕ್ಟ್ಸಲ್ಲಿ ಇರೋದಿಲ್ಲ ಸೊ ಇಫ್ ಯು ವಾಂಟೆಡ್ ಟು ಗಿವ್ ಸಮ್ ಸಮಥಿಂಗ್ ಪ್ಯೂರ್ ಸೊ ಇವಾಗ ಒಂದು ಬ್ಯಾಕ್ ಟು ಒಂದು ಏಯ್ಟಿ ಇಯರ್ಸ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಹೋದರೆ ನಿಮಗೆ ನಮ್ಮ ಇಂಡಿಯಾ ಅಲ್ಲಿ ಆರ್ಗ್ಯಾನಿಕ್ ಇಂಡಿಯಾ ಈಸ್ ಫಾರ್ ಆರ್ಗ್ಯಾನಿಕ್ ನಮಗೆ ಆರ್ಗ್ಯಾನಿಕ್ ಮಾತ್ರ ಸಿಗ್ತಾಯಿತ್ತು ಸೊ ಈಗ ಬರ್ತಾ ಬರ್ತಾ ಏನಾಗ್ತಾ ಇದೆ ಈ ಫುಡ್ ಗ್ರೀನ್ ರೆವಲ್ಯೂಷನ್ ಆರ್ ಇಂಡಸ್ಟ್ರಿ ರೆವಲ್ಯೂಷನ್ ಈ ಕಾರಣಗಳಿಂದ ನಮ್ಮ ಫುಡ್ ಜಾಸ್ತಿ ಅಡಲ್ಟ್ರೇಟ್ ಆಗಿದೆ ಸೊ ಇಫ್ ಯು ನಾವು ಈಗ ಒಂದು ಯಂಗ್ ಜನ್ರೇಷನ್ಸ್ಗಾಗಲಿ ಇಲ್ಲ ಇವಾಗ ಪ್ರಸ್ತುತ ಇರೋ ಜನ್ರೇಷನ್ಸ್ಗಾಗಲಿ ನೀವೊಂದು ಪ್ಯೂರ್ ಫುಡ್ನ ಕೊಡಬೇಕು ಅಂದರೆ ನಿಮಗೆ ಆಪ್ಷನ್ಸ್ ಇಲ್ಲ ಸೊ ಇಟ್ ಆರ್ಗ್ಯಾನಿಕ್ ಅಂದರೆ ಒಂದು ಓನ್ಲಿ ರೈಸ್ ದಾಲ್ಸ್ ಪಲ್ಸಸ್ ಇಷ್ಟಿಗೆ ಸೀಮಿತ ಆಗಿದೆ ವೆಜಿಟೇಬಲ್ಸ್ ಇಷ್ಟಿಗೆ ಸೊ ನಾವೇನಂದರೆ ಒಂದು ಸ್ಟೆಪ್ ಫಾರ್ವರ್ಡ್ ಹೋಗಿ ಸೊ ಈ ಈ ಪ್ರಾಡಕ್ಟ್ಸ್ ಫ್ರಿಜ್ಲಿ ಈ ಪ್ರಾಡಕ್ಟ್ಸ್ ಸೊ ಪ್ಯಾಕೇಜ್ಡ್ ಇಂಡಸ್ಟ್ರಿ ಸೊ ವಾಟ್ ಎವರ್ ಯು ಥಾಟ್ ಸೊ ನೀವು ಏನೇ ತಿನ್ನಬೇಕಾಗಿದ್ರು ಸೊ ಬೀಟ್ ಲೈಕ್ ಸ್ನ್ಯಾಕ್ಸ್ ಸ್ವೀಟ್ಸ್ ಜಾಮ್ಸ್ ಸ್ಪ್ರೆಡ್ಸ್ ಆರ್ ಗ್ರ್ಯಾನ್ಯೂಲ್ಸ್ ಏನಾದರೂ ಆಗಿರಲಿ ನಾವು ನಿಮಗೆ ಒಂದು ಹೆಲ್ದಿಯರ್ ಆಪ್ಷನ್ ಕೊಡ್ತಾ ಇದ್ದೀವಿ ಒಂದು ಕ್ಲೀನ್ ಫುಡ್ ಕೊಡ್ತಾ ಇದ್ದೀವಿ ಸೊ ಇದರಲ್ಲಿ ನಾವು ಹೋಲ್ ಗ್ರೈನ್ ಹೋಲ್ ಗ್ರೈನ್ಸ್ನ ಯೂಸ್ ಮಾಡ್ತೀವಿ ಸೊ ನಾವು ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಅಡಿಟಿವ್ಸ್ ಆರ್ಟಿಫಿಷಿಯಲ್ ಕಲರ್ಸ್ ಸಿಂಥೆಟಿಕ್ ವಿಚ್ ಆ ರೀಫೈನ್ಡ್ ರೀಫೈನ್ಡ್ ಅನ್ನೋ ಪ್ರಾಡಕ್ಟ್ಸ್ಗೆ ಆ ವರ್ಲ್ಡ್ಗೆ ನಮ್ಮಲ್ಲಿ ನಮ್ಮಲ್ಲಿ ಇದೇ ಇಲ್ಲ ಓಕೆ ಸೊ ನಾವು ಈ ಪ್ರಾಡಕ್ಟ್ಸಿಂದ ನಾವು ಏನು ಹೇಳೋಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಕಂಪ್ಲೀಟ್ ಟ್ರಸ್ಟ್ ಓಕೆ ಸೊ ಇಫ್ ಯು ವಾಂಟೆಡ್ ಟು ಗಿವ್ ಸಮಥಿಂಗ್ ಪ್ಯೂರ್ ಆರ್ ನೀವು ಒಂದು ಪ್ಯೂರ್ ಕನ್ಸ್ಯೂಮ್ ಮಾಡಬೇಕು ಒಂದು ಆರ್ಗ್ಯಾನಿಕ್ಕಾಗಿ ಸೊ ಸರ್ಟಿಫೈಡ್ ಆರ್ಗ್ಯಾನಿಕ್ ಆ್ಯಂಡ್ ವಿತೌಟ್ ವಿಥೌಟ್ ವಿತೌಟ್ ಎನಿ ಕೆಮಿಕಲ್ಸ್ ರೈಟ್ ನಿಮ್ಮ ಮನೆಯಲ್ಲಿ ಪ್ರಿಪೇರ್ ಮಾಡೋದಕ್ಕಿಂತನೂ ಇದು ಇನ್ನೂ ಪ್ಯೂರ್ ಆಗಿರುತ್ತೆ ಏಕೆ ಅಂದರೆ ಸೊ ಮನೆಯಲ್ಲಿ ಮಾಡುವಾಗ ನಾವು ಓನ್ಲಿ ದಾಲ್ಸ್ ಪಲ್ಸಸ್ ರೈಸಸ್ ಇದಕ್ಕೆ ಮಾತ್ರ ನಾವು ಆರ್ಗ್ಯಾನಿಕ್ ಆಗಿ ತಗೊಳ್ತೀವಿ ಎಲ್ಸ್ ನಾವು ಒಂದು ತರ್ಕಾರಿಗಷ್ಟೇ ಸೀಮಿತ ಆಗಿರುತ್ತೆ ಬಟ್ ನಾವು ಇಲ್ಲಿ ಯೂಸ್ ಮಾಡೋ ಪ್ರತಿಯೊಂದೂ ಕಂಪ್ಲೀಟ್ಲಿ ಸರ್ಟಿಫೈಡ್ ಆರ್ಗ್ಯಾನಿಕ್ ಇರುತ್ತೆ ಇಟ್ ಈಸ್ ಇಂಡಿಯಾಸ್ ಫಸ್ಟ್ ಸರ್ಟಿಫೈಡ್ ಆರ್ಗ್ಯಾನಿಕ್ ಕ್ವಿಕ್ ಕಾಮರ್ಸ್ ಪ್ಲಾಟ್ಫಾರ್ಮ್ ನಾವು ನೀವು ಈ ಬ್ಯಾಂಗ್ಳೂರಲ್ಲಿ ಎಲ್ಲೇ ನೀವು ಆರ್ಡರ್ ಮಾಡಲಿ ಹಂಡ್ರೆಡ್ ಮಿನಿಟ್ಸ್ ಒಳಗಡೆ ನಾವು ಡೆಲಿವರಿ ಮಾಡ್ತೀವಿ ಸೊ ನಮ್ಮ ಹತ್ರ ನೀವು ನೋಡ್ಬೋದು ಇಲ್ಲಿ ಸ್ವೀಟ್ಸ್ ಸ್ನ್ಯಾಕ್ಸ್ ಸೇವರೀಸ್ ಗ್ರಾಸರೀಸ್ ಸೊ ಜಾಮ್ಸ್ ಆ್ಯಂಡ್ ಇನ್ನೊಂದು ಸ್ಟೆಪ್ ಮುಂದೆ ಫಾರ್ವರ್ಡ್ ಹೋಗಿ ನಮ್ಮಲ್ಲಿ ಈಗ ನಾವು ಮೋಮೋಸ್ ಪಿಜ್ಜಾಸ್ ಅವು ಕೂಡ ನಾವು ಆರ್ಗ್ಯಾನಿಕ್ ಆ್ಯಂಡ್ ಕೆಮಿಕಲ್ ಫ್ರೀ ಆಗಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಸೊ ವೆರಿ ಸೂನ್ ಯು ಕ್ಯಾನ್ ಆಲ್ ಟ್ರೈ ಟೇಸ್ಟ್ ಆ್ಯಂಡ್ ಟ್ರೈ ಎವ್ರಿಥಿಂಗ್ ರೈಟ್ ಸೊ ಇದನ್ನು ಹೇಳ್ತಾ ಸೊ ಈ ನ್ಯೂ ಇಯರ್ ಡಿಸೆಂಬರ್ ಆಫರ್ಗೆ ನಾವು ಒಂದು ಆಫರ್ನ ಕೊಡ್ತಾ ಇದ್ದೀವಿ ಒಂದು ಪ್ರೊಮೋ ಕೋಡ್ ಎನ್ ಡಬ್ಲ್ಯೂ ವೈ ಆರ್ ತರ್ಟಿ ಸಾರಿ ಎನ್ ಡಬ್ಲ್ಯೂ ವೈ ಆರ್ ಟ್ವೆಂಟಿ ಸಿಕ್ಸ್ ಅಂತ ನೀವು ಪ್ರೊಮೋ ಕೋಡ್ ಹಾಕಿದ್ರೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ಸೊ ಸ್ಟೋರ್ ಆರ್ ಆ್ಯಪಲ್ ಸ್ಟೋರ್ಗೆ ಹೋಗ್ಬಿಟ್ಟು ಸೊ ಫ್ರಿಸ್ಲಿ ಎಫ್ ಆರ್ ಐ ಎಸ್ ಎಸ್ ಎಲ್ ವೈ ಫ್ರಿಸ್ಲಿ ಅಂದ್ಬಿಟ್ಟು ನೀವು ಟೈಪ್ ಮಾಡಿ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಎಲ್ಲ ನಾವು ಟೆಸ್ಟ್ ಮಾಡ್ಬೋದು ಆರ್ ಎಲ್ಸ್ ನಮ್ಮ ಈ ಟ್ವೆಂಟಿ ಸಿಕ್ಸ್ ಆರೇಬೇಳಾ ಅಲ್ಲಿ ನಮ್ಮದು ಒಂದು ಸ್ಟಾಲ್ ಇದೆ ಸೊ ಯು ಕ್ಯಾನ್ ಆಲ್ ಕಮ್ ಬಂದು ನಮ್ಮ ಸ್ಯಾಂಪಲ್ಸ್ನ ಟ್ರೈ ಮಾಡ್ಬೋದು ವೇರ್ ಯು ಕ್ಯಾನ್ ಟ್ರೈ ಆ್ಯಂಡ್ ಯು ಕ್ಯಾನ್ ಬೈ ಫ್ರಮ್ ಇಯರ್ ಆಲ್ಸೋ ವಿ ಹ್ಯಾವ್ ವೈಡ್ ರೇಂಜ್ ಆಫ್ ಪ್ರಾಡಕ್ಟ್ಸ್ ರೈಟ್ ನಾವು ನಮಗೆ ಟೂ ಹಂಡ್ರೆಡ್ ಪ್ಲಸ್ ಪ್ರಾಡಕ್ಟ್ಸ್ ಇದೆ ನೆಕ್ಸ್ಟ್ ಒನ್ ಇಯರಲ್ಲಿ ವಿ ಆರ್ ಪ್ರಾಮಿಸಿಂಗ್ ಟೂ ತೌಸಂಡ್ ಪ್ಲಸ್ ಪ್ರಾಡಕ್ಟ್ಸ್ ನಿಮಗೆ ಆರ್ಗ್ಯಾನಿಕಲ್ಲಿ ಸ ಕೆಮಿಕಲ್ ಫ್ರೀ ಏನಾದರೂ ತಿನ್ನಬೇಕು ಅನಿಸ್ತು ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಫ್ರಿಸ್ಲಿ ಇಸ್ ದ ಒನ್ ಸ್ಟಾಪ್ ಸೊಲ್ಯೂಷನ್ ಓಕೆ ಸೊ ಫ್ರಿಸ್ಲಿ ಇಸ್ ನಥಿಂಗ್ ಬಟ್ ಪ್ಯೂರ್ ಸೊ ಪ್ಯೂರಿಟಿಗೆ ಇನ್ನೊಂದು ಹೆಸರೇ ಫ್ರಿಸ್ಲಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಆ್ಯಂಡ್ ಥ್ಯಾಂಕ್ ಯು